Om shanti. ಮುರಳಿಯ ಮುಖ್ಯ ಜ್ಞಾನ ಬಿಂದುಗಳು, ಜ್ಞಾನ ಪಾಯಿಂಟ್ಸ್. ನಾವು ಬುದ್ಧಿವಂತ ದೂರಾಂದೇಶಿ ಆತ್ಮರು. ಈ ಅನಾದಿ ನಾಟಕದ ಆದಿ ಮಧ್ಯ ಅಂತ್ಯವನ್ನು ಅರಿತುಕೊಳ್ಳುತ್ತೇವೆ. ಇದು ಚೈತನ್ಯ ನಾಟಕ. ಇದರಲ್ಲಿ ಬದಲಾವಣೆ ಸಾಧ್ಯವಿಲ್ಲ. ಎಲ್ಲ ಆತ್ಮರು ನಿರ್ದಿಷ್ಟ ಪಾತ್ರವನ್ನೇ ಅಭಿನಯಿಸುತ್ತಾರೆ. ಸ್ಮರಣೆಯ ಅಂದರೆ ನೆನಪಿನ ಯಾತ್ರೆಯಿಂದ ಪವಿತ್ರತೆ ಸಾಧ್ಯ. ಬಾಪ್ ದಾದಾರವರ ನೆನಪಿನಿಂದ ತಮೋ ಪ್ರಧಾನದಿಂದ ಸತೋ ಪ್ರಧಾನ ಸ್ಥಿತಿಗೆ ಹೋಗಬಹುದು. ಬೀಜರೂಪ ಜ್ಞಾನ ತ್ರಿಮೂರ್ತಿಗಳ ಮೂಲಕ ಸೃಷ್ಟಿ ಪಾಠ, ಉಗಮ, ಪಾಲನೆ, ಸಂಹಾರ ಅಂದರೆ ವಿನಾಶ ಇವು ಸ್ಪಷ್ಟವಾಗಿರಬೇಕು. ನಾವು ಸತೋ ಪ್ರಧಾನದಿಂದ ತಮೋ ಪ್ರಧಾನ ಮತ್ತೆ ಸತೋ ಪ್ರಧಾನ ಆಗುವ ಚಕ್ರ. ಎಂಬತ್ನಾಲ್ಕು ಜನ್ಮಗಳ ವಿವರ ಆತ್ಮದಲ್ಲಿ ದಾಖಲಾದಂತೆ ನೆನಪಿರಲಿ. ಈ ಜ್ಞಾನ ಪರಮಾತ್ಮನೇ ನೀಡುವ ಆತ್ಮಿಕ ಜ್ಞಾನ ಅಂದರೆ ವಿದ್ಯೆ. ಶಾಂತಿ ಮತ್ತು ಸುಖದ ಸಾಗರ ಪರಮಾತ್ಮ ಈ ಪಾಠವನ್ನು ಓದಿಸುವ ಪರಮ ಗುರು ಆಗಿದ್ದಾರೆ, ಶಿಕ್ಷಕರಾಗಿದ್ದಾರೆ. ಮಧ್ಯದಲ್ಲಿ ಪಾತ್ರದಿಂದ ಹೊರಗೆ ಹೋಗಲು ಸಾಧ್ಯವಿಲ್ಲ. ಇದೇ ನಾಟಕದ ವೈಶಿಷ್ಟ್ಯ. ಪಟಿಮನೆ ನಟ ನಾಟಕ, ಮಾಡಿ ಮಾಡಿಸಲ್ಪಟ್ಟ ನಾಟಕ. ಮಧುರ ಬಾನಿಯಿಂದ ಮರ್ಯಾದಿತ ಧಾರಣೆ ಮಾಡಿ. ಮಧುರತೆ ಎಂಬ ಧಾರಣೆ ಎಂತಹ ತೊಂದರೆಯನ್ನು ಸರಳಗೊಳಿಸುತ್ತದೆ.
ಮುರಳಿಯ ಮುಖ್ಯ ಸಾರಾಂಶ ಅಂದರೆ ಸಮರಿ. ಈ ಜಗತ್ತೇ ಒಂದು ದೊಡ್ಡ ನಾಟಕ. ನಾವು ಚೈತನ್ಯ ಆತ್ಮಗಳು, ಈ ನಾಟಕದ ಪಾತ್ರಧಾರಿಗಳು. ಈ ನಾಟಕ ಅನಾದಿಯಾಗಿದೆ, ಯಾವುದೇ ಬದಲಾವಣೆ ಇಲ್ಲ. ಈ ಜಗತ್ತಿನಲ್ಲಿ ಪ್ರತಿಯೊಬ್ಬರಿಗೂ ತಮ್ಮದೇ ಆದ ಪಾತ್ರವಿದೆ. ನಾವು ಶರೀರ ರೂಪಿ ಉಡುಪನ್ನು ಧರಿಸಿ ಎಂಬತ್ನಾಲ್ಕು ಜನ್ಮಗಳನ್ನು ತೆಗೆದುಕೊಳ್ಳುತ್ತೇವೆ. ಈಗ ಕಲಿಯುಗದ ಕೊನೆಯ ನಾಟಕದ ಹಂತದಲ್ಲಿ ಇದ್ದೇವೆ. ಈಗ ಪರಮಾತ್ಮ ಬಾಪ್ದಾದ ನಮ್ಮನ್ನು ಪುನಃ ಪಾವನ ಮತ್ತು ಜ್ಞಾನದಿಂದ ತುಂಬಿದ ಆತ್ಮರನ್ನಾಗಿ ಮಾಡುವ ಕೆಲಸ ಮಾಡುತ್ತಿದ್ದಾರೆ. ನಮಗೆ ಈ ನಾಟಕದ ಪೂರ್ಣ ರಹಸ್ಯ ತಿಳಿದುಕೊಳ್ಳಬೇಕಿದೆ. ಈ ಜ್ಞಾನವು ಪರಮಾತ್ಮನಿಂದ ಮಾತ್ರ ಸಿಗುತ್ತದೆ. ಇದನ್ನು ಶಾಲೆಗಳಲ್ಲಿ ಅಥವಾ ಶಾಸ್ತ್ರಗಳಲ್ಲಿ ಕಲಿಸಲಾಗದು. ಈ ನಾಟಕದ ತಾತ್ವಿಕ ಸಾರವೇ ಸ್ಮರಣೆ ಅಂದರೆ ನೆನಪು.
ಬಾಬ್ ದಾದಾರವರ ನೆನಪಿನಲ್ಲಿ ನಿರಂತರ ತೊಡಗಿರುವುದರಿಂದ ನಾವು ಆತ್ಮತತ್ವವನ್ನು ಅರಿತು ಪಾವನರಾಗಬಹುದು. ಈ ಜ್ಞಾನ ಮತ್ತು ನೆನಪಿನ ಮೂಲಕ ನಾವು ಪುನಃ ಸತ್ಯುಗದ ದೇವತೆಗಳಾಗಿ ಪರಿವರ್ತನೆಗೊಳ್ಳುತ್ತೇವೆ. ಧಾರಣೆಗಾಗಿ ಮುಖ್ಯ ಸಾರ: ತಂದೆಯನ್ನು ನೆನಪಿಸಿ, ಬುದ್ಧಿಯಲ್ಲಿ ಚಕ್ರವನ್ನು ತಿರುಗಿಸಿ ಅಥವಾ ಪರಿಗಣಿಸಿ. ವಿಶಾಲ ಬುದ್ಧಿ ಹೊಂದಿ ಈ ನಾಟಕದ ನಿಜವಾದ ತಾತ್ಪರ್ಯವನ್ನು ಅರಿತುಕೊಳ್ಳಿ. ಅವ್ಯಕ್ತ ವರದಾನ: ಮಧುರ ಬಾನಿಯಿಂದ ಸಾಧಾರಣ ಮಾತಿಗೂ ಶ್ರೇಷ್ಠ ಬದಲಾವಣೆ ತರಬಹುದು. ಎರಡು ಗಳಿಗೆ ಮಧುರ ನೋಟ ಮಾತು ಇಡೀ ಜೀವನವನ್ನೇ ಬದಲಾಯಿಸಬಹುದು. ಸ್ಲೋಗನ್: ಪರಿಸ್ಥಿತಿಯಲ್ಲಿ ರಾಜಿಯಾಗಿರಿ, ನಿಜವಾದ ರಹಸ್ಯಗಳ ಅರಿವಾಗುತ್ತದೆ.